Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಟೀಚರ್ ಆಗಿ ಎಲ್ಲರಿಗೂ ಮನಸ್ಸನ್ನು ವಶೀಕರಣ ಮಾಡಿಕೊಳ್ಳುವಂತಹ ಮಂತ್ರವನ್ನು ತಿಳಿಸಬೇಕು. ಇದೇ ಮಕ್ಕಳಾದ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಎಲ್ಲರಿಗೂ ವಶೀಕರಣ ಮಂತ್ರವನ್ನು ತಿಳಿಸುವುದೇ ಮಕ್ಕಳಾದ ನಿಮ್ಮ ಕರ್ತವ್ಯ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ಪರಮಾತ್ಮ ತಂದೆ ಎಂತಹ ಮಕ್ಕಳ ಬಳಿ ಏನನ್ನೂ ಸ್ವೀಕಾರ ಮಾಡುವುದಿಲ್ಲ? ಉತ್ತರ: ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಹಣವನ್ನು ಕೊಡುತ್ತಿದ್ದೇನೆ, ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಸಹಾಯವನ್ನು ಮಾಡಬಲ್ಲೆ, ಅಂದರೆ ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಸಹಯೋಗವನ್ನು ನೀಡಬಲ್ಲೆ ಎಂದು ಯಾರಿಗೆ ಅಹಂಕಾರ ಇದೆಯೋ ಅವರಿಂದ ಪರಮಾತ್ಮ ತಂದೆ ಏನನ್ನೂ ಸ್ವೀಕಾರ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಕೈಯಲ್ಲಿ ಬೀಗದ ಕೈಯಿದೆ, ನಾನು ಯಾರನ್ನು ಬೇಕಾದರೂ ಬಡವರನ್ನಾಗಿ ಮಾಡುತ್ತೇನೆ, ನಾನು ಯಾರನ್ನು ಬೇಕಾದರೂ ಶ್ರೀಮಂತರನ್ನಾಗಿ ಮಾಡುತ್ತೇನೆ. ಇದು ನಾಟಕದ ರಹಸ್ಯ ಆಗಿದೆ. ಯಾರಿಗೆ ಇಂದು ತಮ್ಮ ಶ್ರೀಮಂತಿಕೆಯ ಅಹಂಕಾರ ಇದೆಯೋ ನಾಳೆ ಅವರು ಬಡವರಾಗಿ ಬಿಡುತ್ತಾರೆ. ಮತ್ತು ಬಡ ಮಕ್ಕಳು ಪರಮಾತ್ಮ ತಂದೆಯ ಕಾರ್ಯದಲ್ಲಿ ತಮ್ಮ ಒಂದೊಂದು ಪೈಸೆ ಹಣವನ್ನು ಸಫಲ ಮಾಡಿ ಶ್ರೀಮಂತರಾಗಿ ಬಿಡುತ್ತಾರೆ. Omshanti. ಪರಮಾತ್ಮ ತಂದೆ ಬಂದಿರುವುದೇ ನಮಗೆ ಹೊಸ ಜಗತ್ತಿನ ಆಸ್ತಿಯನ್ನು ನೀಡಲು ಅನ್ನುವುದು ಆತ್ಮಿಕ ಮಕ್ಕಳಿಗೆ ಗೊತ್ತಿದೆ. ನಾವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ ಅಷ್ಟು ಪವಿತ್ರರಾಗುತ್ತೇವೆ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗಿದೆ. ನಾವೀಗ ಎಷ್ಟು ಒಳ್ಳೆಯ ಟೀಚರ್ ಆಗುತ್ತೇವೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ಟೀಚರ್ನ ರೂಪದಲ್ಲಿ ಅನ್ಯರಿಗೆ ಶಿಕ್ಷಣವನ್ನು ಕಲಿಸುವುದನ್ನು ನಮಗೆ ಕಲಿಸುತ್ತಿದ್ದಾರೆ. ನೀವೀಗ ಪುನಃ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ನೀವೀಗ ಅನ್ಯರಿಗೆ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಅವಶ್ಯವಾಗಿ ಆಗುತ್ತೀರಾ. ಆದರೆ ನೀವು ಎಂದೂ ಯಾವ ಕಾರಣಕ್ಕೂ ಗುರು ಆಗಲು ಸಾಧ್ಯ ಇಲ್ಲ. ನೀವು ಕೇವಲ ಟೀಚರ್ ಆಗಬಹುದು. ಗುರು ಅಂತೂ ಕೇವಲ ಒಬ್ಬ ಸದ್ಗುರು ಆಗಿದ್ದಾರೆ. ಅವರೇ ಎಲ್ಲಾ ಮಕ್ಕಳಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ. ಸರ್ವರಿಗೂ ಸದ್ಗುರು ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಕೂಡ ಆಗುತ್ತಾರೆ. ನೀವೀಗ ಎಲ್ಲರಿಗೂ ಶಿಕ್ಷಣವನ್ನು ಕಲಿಸಿ ಮನ್ಮನಾಭವದ ಮಾರ್ಗವನ್ನು ತೋರಿಸುತ್ತೀರಾ. ಪರಮಾತ್ಮ ತಂದೆ ಈಗ ನಿಮಗೆ ಈ ಡ್ಯೂಟಿಯನ್ನು ನೀಡಿದ್ದಾರೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಪುನಃ ನೀವು ಟೀಚರ್ ಆಗಿ ಅನ್ನುವ ಕರ್ತವ್ಯವನ್ನು ಈಗ ಪರಮಾತ್ಮ ತಂದೆ ನಿಮಗೆ ನೀಡಿದ್ದಾರೆ. ನೀವೀಗ ಯಾರಿಗಾದರೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತೀರಾ.
ಅಂದ ಮೇಲೆ ನಿಮ್ಮ ಮೂಲಕ ಯಾರು ಪರಮಾತ್ಮ ತಂದೆಯ ಪರಿಚಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೋ ಅನ್ಯರಿಗೆ ತಂದೆಯ ನೆನಪನ್ನು ಮಾಡಿಸುವುದು ಅವರ ಕರ್ತವ್ಯ ಆಗಿದೆ. ಟೀಚರ್ನ ರೂಪದಲ್ಲಿ ಸೃಷ್ಟಿಚಕ್ರದ ಜ್ಞಾನವನ್ನು ನೀಡಬೇಕು. ಪರಮಾತ್ಮ ತಂದೆಯ ನೆನಪು ಅವಶ್ಯವಾಗಿ ಮಕ್ಕಳಿಗೆ ಇರಬೇಕು. ಪರಮಾತ್ಮ ತಂದೆಯನ್ನು ನಾವೀಗ ಅವಶ್ಯವಾಗಿ ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಾವು ಪಾಪಾತ್ಮರಾಗಿದ್ದೇವೆ. ಆದ್ದರಿಂದ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಎಂದು ಪರಮಾತ್ಮ ತಂದೆ ಎಲ್ಲರಿಗೂ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಮಧುರ ಮಕ್ಕಳೇ, ಆತ್ಮರಾದ ನೀವೀಗ ಪತಿತರಾಗಿದ್ದೀರಾ. ನಿಮ್ಮ ಆತ್ಮ ಈಗ ಪತಿತ ಆಗಿದೆ. ಆತ್ಮ ಪತಿತ ಆಗಿರುವ ಕಾರಣ ನಿಮ್ಮ ಶರೀರ ಕೂಡ ಪತಿತ ಆಗಿದೆ. ಮೊದಲು ನೀವು ಪವಿತ್ರ ಆತ್ಮರಾಗಿದ್ದೀರಿ, ಈಗ ನೀವು ಅಪವಿತ್ರರಾಗಿದ್ದೀರಾ. ಈಗ ಪುನಃ ಪತಿತರಿಂದ ಪಾವನ ಆಗುವಂತಹ ಸಹಜ ಯುಕ್ತಿಯನ್ನು ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿ, ಆಗ ನೀವು ಪವಿತ್ರರಾಗುತ್ತೀರಾ. ಕುಳಿತರು, ನಿಂತರು, ಓಡಾಡುತ್ತಿದ್ದರು ತಂದೆಯನ್ನು ನೆನಪು ಮಾಡಿ. ಜಗತ್ತಿನ ಜನ ಗಂಗಾ ಸ್ನಾನವನ್ನು ಮಾಡುತ್ತಾರೆ. ಗಂಗಾ ನದಿಯನ್ನು ಜನ ನೆನಪು ಮಾಡುತ್ತಾರೆ. ಗಂಗಾ ನದಿ ಪತಿತ ಪಾವನಿಯಾಗಿದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಗಂಗೆಯನ್ನು ನೆನಪು ಮಾಡುವುದರಿಂದ ನಾವು ಪಾವನ ಆಗುತ್ತೇವೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಗಂಗೆಯನ್ನು ನೆನಪು ಮಾಡಿ ನಾವು ಪಾವನ ಆಗಬೇಕು ಎಂದು ಜನ ತಿಳಿದುಕೊಂಡಿದ್ದಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗಂಗಾ ನದಿಯ ಮೂಲಕ ಯಾರೂ ಪಾವನ ಆಗಲು ಸಾಧ್ಯ ಇಲ್ಲ. ನೀರಿನ ಮೂಲಕ ನೀವು ಹೇಗೆ ಪಾವನ ಆಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ಹೇ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನೂ ತ್ಯಾಗ ಮಾಡಿ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ನೀವು ಪಾವನ ಆಗಿ ಪುನಃ ಮನೆಯಾದಂತಹ ಮುಕ್ತಿಧಾಮಕ್ಕೆ ಹೋಗಿ ತಲುಪುತ್ತೀರಾ. ಸಂಪೂರ್ಣ ಕಲ್ಪದಲ್ಲಿ ನೀವು ಮನೆಯನ್ನು ಮರೆತಿರುತ್ತೀರಾ. ಇಡೀ ಕಲ್ಪದಲ್ಲಿ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿರುವುದಿಲ್ಲ. ಒಮ್ಮೆ ಮಾತ್ರ ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಈ ಬ್ರಹ್ಮನ ಮುಖದ ಮೂಲಕ ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಅಂದ ಮೇಲೆ ಈ ಮುಖಕ್ಕೆ ಎಷ್ಟೊಂದು ಮಹಿಮೆ ಇದೆ. ಗೌಮುಖ ಎಂದು ಹೇಳುತ್ತಾರೆ ತಾನೆ. ಆಕಳು ಅಂದರೆ ಒಂದು ಪ್ರಾಣಿಯಾಗಿದೆ. ಇದು ಮನುಷ್ಯರ ಮಾತಾಗಿದೆ. ನಿಮಗೆ ಗೊತ್ತಿದೆ, ಈ ಬ್ರಹ್ಮ ನಮ್ಮೆಲ್ಲರಿಗೂ ದೊಡ್ಡ ಮಾತೆಯಾಗಿದ್ದಾರೆ. ಮಾತೆಯಾದಂತಹ ಬ್ರಹ್ಮನ ಮೂಲಕ ಶಿವತಂದೆ ಮಕ್ಕಳಾದ ನಮ್ಮೆಲ್ಲರನ್ನೂ ದತ್ತು ತೆಗೆದುಕೊಳ್ಳುತ್ತಾರೆ. ನೀವೀಗ ಬಾಬಾ ಬಾಬಾ ಎಂದು ಕರೆಯುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಮಕ್ಕಳಿಗೆ ತಂದೆಯ ನೆನಪು ಬರುತ್ತದೆ. ತಂದೆಯ ಚೆಹರೆಯ ಚಿತ್ರ ಮಕ್ಕಳ ಮನಸ್ಸಿನಲ್ಲಿ ಇರುತ್ತದೆ. ಅಂದರೆ ತಂದೆಯ ಚೆಹರೆಯ ಚಿತ್ರ ಮಕ್ಕಳ ಮನಸ್ಸಿನಲ್ಲಿ ಪ್ರಿಂಟ್ ಆಗಿರುತ್ತದೆ. ಇಲ್ಲಿ ಮಕ್ಕಳಾದ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಹೇಗಿದ್ದೆವೋ ನಮ್ಮ ತಂದೆಯಾದ ಪರಮಾತ್ಮ ಕೂಡ ಅದೇ ರೂಪದಲ್ಲಿ ಇದ್ದಾರೆ.
ಚೆಹರೆಯಲ್ಲಿ ಪರಮಾತ್ಮ ತಂದೆಗೂ ಆತ್ಮಕ್ಕೂ ಸ್ವಲ್ಪ ಕೂಡ ಅಂತರ ಇಲ್ಲ. ಅಂದರೆ ಆತ್ಮ ಮತ್ತು ಪರಮಾತ್ಮ ತಂದೆ ಒಂದೇ ಸ್ವರೂಪದಲ್ಲಿ ಇದ್ದಾರೆ. ಇಬ್ಬರ ರೂಪ ಒಂದೇ ರೀತಿ ಇದೆ. ಶಾರೀರಿಕ ಸಂಬಂಧದಲ್ಲಿ ಶಾರೀರಿಕ ಚಿತ್ರ ಬೇರೆ ಬೇರೆ ಆಗಿರುತ್ತದೆ, ಆದರೆ ಎಲ್ಲಾ ಆತ್ಮರು ಒಂದೇ ರೀತಿ ಇದ್ದಾರೆ. ಅಂದ ಮೇಲೆ ಆತ್ಮರಾದ ನಾವು ಹೇಗೆ ಜ್ಯೋತಿ ರೂಪದಲ್ಲಿ ಇದ್ದೇವೋ ಅದೇ ರೀತಿ ನಮ್ಮ ತಂದೆಯಾದ ಪರಮಾತ್ಮ ತಂದೆ ಕೂಡ ಜ್ಯೋತಿ ರೂಪದಲ್ಲಿ ಇದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನಾವು ಕೂಡ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಪರಮಾತ್ಮ ತಂದೆಯ ಆತ್ಮಕ್ಕೂ ನಮ್ಮ ಆತ್ಮಕ್ಕೂ ರೂಪದಲ್ಲಿ ಬೇರೆ ಯಾವ ಅಂತರವೂ ಇಲ್ಲ. ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಆತ್ಮರಾದ ನಾವು ಕೂಡ ಬಿಂದು ರೂಪದಲ್ಲಿ ಇದ್ದೇವೆ. ಈ ಜ್ಞಾನ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ, ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಪರಮಾತ್ಮ ತಂದೆ ನಿಮಗೆ ಈ ಜ್ಞಾನವನ್ನು ತಿಳಿಸಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನ ಜನ ಎಂತೆಂತಹ ಮಾತನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ, ಕಲ್ಲಿನಲ್ಲಿ ಪರಮಾತ್ಮ ತಂದೆ ಇದ್ದಾರೆ, ಮಣ್ಣಿನಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಯಾರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅವರು ಪರಮಾತ್ಮ ತಂದೆಯ ಬಗ್ಗೆ ಅಂತಹ ವಿಚಾರವನ್ನು ಹೇಳುತ್ತಾರೆ. ನಾಟಕದ ಪ್ಲಾನ್ನ ಅನುಸಾರ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ನಾಮ, ರೂಪ, ದೇಶ, ಕಾಲವನ್ನು ಮರೆತು ಬಿಡುತ್ತಾರೆ. ನೀವು ಕೂಡ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೀರಾ. ಆತ್ಮ ತನ್ನ ತಂದೆಯನ್ನು ಮರೆತು ಬಿಡುತ್ತದೆ. ಮಗು ತಂದೆಯನ್ನು ಮರೆತ ನಂತರ ಇನ್ನು ಏನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ತಂದೆಯನ್ನೇ ಮರೆತ ನಂತರ ನಾವು ಎಲ್ಲಾ ಮಾತನ್ನೂ ಮರೆತು ಬಿಡುತ್ತೇವೆ. ಅಂದರೆ ನಾವು ಅನಾಥರಾಗಿ ಬಿಟ್ಟಿದ್ದೆವು. ಮಾಲೀಕನನ್ನು ನಾವು ನೆನಪು ಮಾಡುತ್ತಿರಲಿಲ್ಲ. ನಾವು ಭಕ್ತಿ ಮಾರ್ಗದಲ್ಲಿ ಅನಾಥರಾಗಿದ್ದೆವು. ಮಾಲೀಕನ ನೆನಪು ನಮಗೆ ಇರಲಿಲ್ಲ. ಮಾಲೀಕನ ಪಾತ್ರದ ಬಗ್ಗೆ ಕೂಡ ನಮಗೆ ಗೊತ್ತಿರಲಿಲ್ಲ. ಅಂದ ಮೇಲೆ ಸ್ವಯಂನ ಬಗ್ಗೆ ಕೂಡ ನಾವು ಮರೆತು ಬಿಡುತ್ತೇವೆ. ಈಗ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಅವಶ್ಯವಾಗಿ ನಾವು ಪರಮಾತ್ಮ ತಂದೆಯನ್ನು ಮರೆತು ಬಿಟ್ಟಿದ್ದೆವು. ಮೊಟ್ಟ ಮೊದಲು ನಾವು ಈ ರೀತಿ ದೇವಿ ದೇವತೆಗಳಾಗಿದ್ದೆವು. ಈಗ ನಾವು ಪ್ರಾಣಿಗಳಿಗಿಂತ ಕನಿಷ್ಠ ಆಗಿದ್ದೇವೆ. ಮುಖ್ಯವಾಗಿ ಸ್ವಯಂ ಅನ್ನು ಆತ್ಮ ಅನ್ನುವುದನ್ನೇ ನೀವು ಮರೆತು ಬಿಟ್ಟಿದ್ದೀರಾ. ಅಂದ ಮೇಲೆ ನೀವು ಆತ್ಮ ಆಗಿದ್ದೀರಾ ಅನ್ನುವ ಅನುಭವವನ್ನು ನಿಮಗೆ ಯಾರು ಮಾಡಿಸುವುದು? ಯಾವ ಜೀವಾತ್ಮರಿಗೂ ಕೂಡ ಆತ್ಮ ಅಂದರೆ ಏನು, ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನನ್ನಲ್ಲಿ ಹೇಗೆ ಈ ಪಾತ್ರ ಫಿಕ್ಸ್ ಆಗಿದೆ, ಆತ್ಮನಾದ ನಾನು ಹೇಗೆ ಈ ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತೇನೆ ಅನ್ನುವುದು ಗೊತ್ತಿಲ್ಲ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ. ಆತ್ಮರಾದ ನಾವೆಲ್ಲರೂ ಸೋದರರಾಗಿದ್ದೇವೆ ಅನ್ನುವ ಜ್ಞಾನ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ.
ವರ್ತಮಾನ ಸಮಯದಲ್ಲಿ ಸಂಪೂರ್ಣ ಸೃಷ್ಟಿ ತಮೋ ಪ್ರಧಾನ ಆಗಿದೆ. ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ಈಗ ನಿಮಗೆ ಈ ಜ್ಞಾನ ಪ್ರಾಪ್ತಿಯಾಗಿದೆ. ನಿಮ್ಮ ಬುದ್ಧಿಯಲ್ಲಿ ವಿಚಾರ ಇದೆ, ಆತ್ಮರಾದ ನಾವು ಇಷ್ಟು ಸಮಯದಿಂದ ನಮ್ಮ ತಂದೆಯಾದ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾ ಬಂದಿದ್ದೇವೆ. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾ ನಾವು ಪರಮಾತ್ಮ ತಂದೆಯಿಂದ ದೂರ ಆಗುತ್ತಾ ಹೋಗುತ್ತೇವೆ. ಏಣಿಯನ್ನು ಇಳಿಯುತ್ತಾ ಬಂದಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ನಾವೆಲ್ಲರೂ ಏಣಿಯನ್ನು ಇಳಿಯುತ್ತಾ ಬಂದಿದ್ದೇವೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತೆ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬೇರೆ ಯಾವ ಕಷ್ಟವನ್ನೂ ಕೊಡುವುದಿಲ್ಲ. ಮಕ್ಕಳೇ, ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡುವ ಮಾತಿನಲ್ಲಿ ಯಾವುದಾದರೂ ಕಷ್ಟ ಇದೆಯೇನು? ತಂದೆ ಮಕ್ಕಳಿಗೆ ಎಂದಾದರೂ ಕಷ್ಟವನ್ನು ನೀಡಲು ಸಾಧ್ಯ ಇದೆಯೇನು? ತಂದೆ ಮಕ್ಕಳಿಗೆ ಎಂದೂ ಕಷ್ಟವನ್ನು ನೀಡುವುದಿಲ್ಲ. ಕಾಯಿದೆ ಈ ರೀತಿ ಹೇಳುವುದೇ ಇಲ್ಲ. ತಂದೆ ಮಕ್ಕಳಿಗೆ ಕಷ್ಟವನ್ನು ನೀಡುವಂತಹ ಕಾಯಿದೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ಇನ್ನು ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅನೇಕ ಪ್ರಶ್ನೆಯನ್ನು ಕೇಳುತ್ತೀರಾ. ಆಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಮಾತಿನಲ್ಲಿ ನೀವು ಏಕೆ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತೀರಾ? ನೀವು ವ್ಯರ್ಥವಾಗಿ ಅನ್ಯ ಪ್ರಶ್ನೆಗಳ ಬಗ್ಗೆ ವಿಚಾರವನ್ನು ಮಾಡುವುದನ್ನು ಬಿಟ್ಟು ತಂದೆಯಾದ ನನ್ನನ್ನು ನೆನಪು ಮಾಡಿ. ನಾನೀಗ ಬಂದಿರುವುದೇ ನಿಮ್ಮನ್ನು ನನ್ನ ಜೊತೆಗೆ ವಾಪಸ್ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಆದ್ದರಿಂದ ಮಕ್ಕಳಾದ ನೀವು ನೆನಪಿನ ಯಾತ್ರೆಯ ಮೂಲಕ ಪಾವನ ಆಗಬೇಕು. ಕೇವಲ ನಾನೊಬ್ಬನೇ ಪತಿತ ಪಾವನ ತಂದೆಯಾಗಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ನೀವು ಎಲ್ಲಿಗಾದರೂ ಹೋಗಿ, ನೀವು ಎಲ್ಲಿಗೇ ಹೋದರೂ ಕೂಡ ತಂದೆಯಾದ ನನ್ನನ್ನು ನೆನಪು ಮಾಡಿ. ಎಂಬತ್ನಾಲ್ಕು ಜನ್ಮದ ಚಕ್ರದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಬೇರೆ ಯಾವ ವಿಚಾರವನ್ನೂ ಕೂಡ ನೀವೀಗ ಮಾಡಬಾರದು. ನಿಮ್ಮ ಬುದ್ಧಿ ಬೇರೆ ಯಾವ ಕಡೆಯೂ ಹೋಗಬಾರದು. ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಮಾತಾಗಿದೆ. ನೀವು ಇಲ್ಲಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಮಕ್ಕಳು ಸಣ್ಣವರಿರುತ್ತಾರೆ, ನಂತರ ಸ್ವಲ್ಪ ದೊಡ್ಡವರಾಗುತ್ತಾರೆ. ಮಕ್ಕಳು ಸ್ವಲ್ಪ ದೊಡ್ಡವರಾದ ತಕ್ಷಣ ಸ್ವಾಭಾವಿಕವಾಗಿ ಮಕ್ಕಳಿಗೆ ತಂದೆ ತಾಯಿಯ ನೆನಪು ಬರುತ್ತದೆ. ಮಕ್ಕಳು ಸ್ವಲ್ಪ ದೊಡ್ಡವರಾದ ತಕ್ಷಣ ಸ್ವಾಭಾವಿಕವಾಗಿ ತಂದೆ ತಾಯಿಯನ್ನು ನೆನಪು ಮಾಡಲು ಪ್ರಾರಂಭ ಮಾಡುತ್ತಾರೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಎಂದು ತಿಳಿದುಕೊಳ್ಳಿ.
ಪರಮಾತ್ಮ ತಂದೆಯನ್ನು ನಾವೀಗ ಏಕೆ ನೆನಪು ಮಾಡಬೇಕು? ಏಕೆಂದರೆ ನಮ್ಮ ತಲೆಯ ಮೇಲೆ ಬಹಳಷ್ಟು ಪಾಪದ ಹೊರೆ ಇದೆ. ನಮ್ಮ ಮೇಲೆ ಪಾಪದ ಹೊರೆ ಬಹಳಷ್ಟು ಜಾಸ್ತಿ ಇದೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಮೂಲಕ ಆ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ಜೀವನ್ ಮುಕ್ತಿಗೆ ಆಧಾರ ಶಿಕ್ಷಣ ಆಗಿದೆ ಮತ್ತು ಮುಕ್ತಿಗೆ ಆಧಾರ ತಂದೆಯ ನೆನಪಾಗಿದೆ. ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಮತ್ತು ಶಿಕ್ಷಣದ ಕಡೆ ನೀವು ಎಷ್ಟು ಜಾಸ್ತಿ ಗಮನವನ್ನು ಕೊಡುತ್ತೀರೋ ಅಷ್ಟು ನೀವು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಪರಮಾತ್ಮ ತಂದೆ ಉದ್ಯೋಗ ವ್ಯವಹಾರವನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಉದ್ಯೋಗ ವ್ಯವಹಾರವನ್ನು ನೀವು ಮಾಡುತ್ತೀರಾ. ನಿಮಗೆ ಹಗಲು ರಾತ್ರಿ ಉದ್ಯೋಗ ವ್ಯವಹಾರದ ನೆನಪಿರುತ್ತದೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ಆತ್ಮಿಕ ಉದ್ಯೋಗವನ್ನು ನಿಮಗೆ ನೀಡುತ್ತಿದ್ದಾರೆ. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯಾದ ನನ್ನನ್ನು ನೀವು ನೆನಪು ಮಾಡುವುದರಿಂದ ನೀವು ಸತೋ ಪ್ರಧಾನರಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ನಮ್ಮ ಈ ಶರೀರ ಹಳೆಯ ಶರೀರ ಆಗಿದೆ. ಪುನಃ ನಮಗೆ ಸತೋ ಪ್ರಧಾನ ಆದಂತಹ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ನೀವು ಜ್ಞಾನದ ಸಾರವನ್ನು ಇಟ್ಟುಕೊಳ್ಳಬೇಕು. ಆ ಜ್ಞಾನದ ಸಾರದ ಮೂಲಕ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಹೇಗೆ ಶಾಲೆಯಲ್ಲಿ ಬಹಳಷ್ಟು ಸಬ್ಜೆಕ್ಟ್ ಇರುತ್ತದೆ, ಆದರೂ ಕೂಡ ಇಂಗ್ಲಿಷ್ನ ಸಬ್ಜೆಕ್ಟ್ಗೆ ಜಾಸ್ತಿ ಮಾರ್ಕ್ಸ್ ಅನ್ನು ಇಟ್ಟಿರುತ್ತಾರೆ. ಏಕೆಂದರೆ ಇಂಗ್ಲಿಷ್ ಮುಖ್ಯ ಭಾಷೆಯಾಗಿದೆ. ಮೊದಲು ಬ್ರಿಟಿಷರ ರಾಜ್ಯ ಇತ್ತು, ಆದ್ದರಿಂದ ಇಂಗ್ಲಿಷ್ ಭಾಷೆ ಜಾಸ್ತಿ ನಡೆಯುತ್ತದೆ. ಈಗಲೂ ಕೂಡ ಭಾರತದ ನಿವಾಸಿಗಳು ಸಾಲಗಾರರಾಗಿದ್ದಾರೆ. ಬ್ರಿಟಿಷರಿಂದ ಸಾಲವನ್ನು ತೆಗೆದುಕೊಂಡಿದ್ದಾರೆ. ಬಲೆ ಕೆಲವರು ಬಹಳಷ್ಟು ಧನವಂತರಾಗಿರಬಹುದು, ಆದರೆ ಎಲ್ಲರ ಬುದ್ಧಿಯಲ್ಲೂ ಈ ಸ್ಮೃತಿಯಂತೂ ಇದೆ. ಯಾರೆಲ್ಲ ನಮ್ಮ ರಾಜ್ಯಕ್ಕೆ ಹೆಡ್ ಆಗಿದ್ದಾರೋ, ಅಂದರೆ ಯಾರೆಲ್ಲ ನಮ್ಮ ರಾಜ್ಯಕ್ಕೆ ಮಂತ್ರಿಗಳಾಗಿದ್ದಾರೋ ಅವರಂತೂ ಬ್ರಿಟಿಷರ ಸಾಲಗಾರರಾಗಿದ್ದಾರೆ. ಅಂದರೆ ಅವರು ಸಾಲವನ್ನು ತೆಗೆದುಕೊಂಡಿದ್ದಾರೆ. ಅಂದ ಮೇಲೆ ಭಾರತದ ನಿವಾಸಿಗಳಾದ ನಾವೆಲ್ಲರೂ ಸಾಲಗಾರರೇ ಆಗಿದ್ದೇವೆ. ಪ್ರಜೆಗಳು ಅವಶ್ಯವಾಗಿ ಹೇಳುತ್ತಾರೆ, ನಾವು ಸಾಲಗಾರರಾಗಿದ್ದೇವೆ ಎಂದು, ನಾವು ಸಾಲಗಾರರಾಗಿದ್ದೇವೆ ಎಂದು ಪ್ರಜೆಗಳು ಅವಶ್ಯವಾಗಿ ಹೇಳುತ್ತಾರೆ. ಅಂದ ಮೇಲೆ ಈಗ ಈ ಮಾತನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಈಗ ನೀವು ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಈಗ ಈ ಸಾಲದಿಂದ ಮುಕ್ತಾಗಿ ಶ್ರೀಮಂತರಾಗುತ್ತೇವೆ. ನಂತರ ಅರ್ಧ ಕಲ್ಪದವರೆಗೂ ನಾವು ಯಾರಿಂದಲೂ ಯಾವುದೇ ಪ್ರಕಾರದ ಸಾಲವನ್ನು ತೆಗೆದುಕೊಳ್ಳುವುದಿಲ್ಲ. ಸಾಲಗಾರರು ಪತಿತ ಜಗತ್ತಿಗೆ ಮಾಲೀಕರಾಗಿದ್ದಾರೆ. ನಾವೀಗ ಸಾಲಗಾರರಾಗಿದ್ದೇವೆ ಅಂದ ಮೇಲೆ ನಾವು ಪತಿತ ಜಗತ್ತಿಗೆ ಮಾಲೀಕರಾಗಿದ್ದೇವೆ.
ನಮ್ಮ ಭಾರತ ದೇಶದ ಪರಿಸ್ಥಿತಿ ಈ ರೀತಿಯಾಗಿದೆ ಎಂದು ನಾವು ಗಾಯನವನ್ನು ಮಾಡುತ್ತೇವೆ. ಅಂದ ಮೇಲೆ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಮೊದಲು ನಾವು ಬಹಳಷ್ಟು ಶ್ರೀಮಂತರಾಗಿದ್ದೆವು. ಮೊದಲು ನಾವು ಸ್ವರ್ಗದಲ್ಲಿ ರಾಜಕುಮಾರ ರಾಜಕುಮಾರಿಯಾಗಿದ್ದೆವು ಅನ್ನುವ ಮಾತು ನಿಮಗೆ ನೆನಪಿನಲ್ಲಿ ಇರುತ್ತದೆ ತಾನೆ? ನಾವು ಈ ಲಕ್ಷ್ಮೀನಾರಾಯಣರ ಸಮಾನ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಈಗ ನಾವು ಸಂಪೂರ್ಣ ಸಾಲಗಾರರಾಗಿದ್ದೇವೆ ಮತ್ತು ಪತಿತರಾಗಿದ್ದೇವೆ. ಈ ಆಟದ ರಿಸಲ್ಟ್ ಅನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಈ ಆಟದ ರಿಸಲ್ಟ್ ಏನಾಗಿದೆ? ಈಗ ಮಕ್ಕಳಿಗೆ ಸಂಪೂರ್ಣ ಆಟದ ಸ್ಮೃತಿ ಬಂದಿದೆ. ಸತ್ಯಯುಗದಲ್ಲಿ ನಾವು ಎಷ್ಟೊಂದು ಶ್ರೀಮಂತರಾಗಿದ್ದೆವು. ಅಂದ ಮೇಲೆ ಯಾರು ನಿಮ್ಮನ್ನು ಅಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದ್ದರು? ಮಕ್ಕಳು ಹೇಳುತ್ತೀರಾ, ಪರಮಾತ್ಮ ತಂದೆ ನಮ್ಮನ್ನು ಅಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದ್ದರು. ಒಬ್ಬ ಪರಮಾತ್ಮ ತಂದೆ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವಂತಹ ತಂದೆಯಾಗಿದ್ದಾರೆ. ಜಗತ್ತಿನ ಜನರಿಗೆ ಈ ಮಾತು ಗೊತ್ತಿಲ್ಲ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿ ಜಗತ್ತಿನ ಜನ ಎಲ್ಲಾ ಮಾತನ್ನೂ ಮರೆತು ಬಿಟ್ಟಿದ್ದಾರೆ. ಜಗತ್ತಿನ ಜನ ಯಾವ ಮಾತನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ನೀವೀಗ ಎಲ್ಲಾ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿದ್ದೀರಾ. ನಾವೇ ಪದುಮಾ ಪದಂಪತಿಗಳು, ಅಂದರೆ ಪದುಮದಷ್ಟು ಶ್ರೀಮಂತರಾಗಿದ್ದೆವು. ನಾವು ಬಹಳಷ್ಟು ಪವಿತ್ರರಾಗಿದ್ದೆವು, ಬಹಳಷ್ಟು ಸುಖಿಗಳಾಗಿದ್ದೆವು. ಸತ್ಯಯುಗದಲ್ಲಿ ಅಸತ್ಯ, ಪಾಪ ಮುಂತಾದದ್ದು ಇರುವುದಿಲ್ಲ. ಸಂಪೂರ್ಣ ವಿಶ್ವದ ಮೇಲೆ ನೀವು ವಿಜಯವನ್ನು ಪಡೆದುಕೊಂಡಿದ್ದೀರಿ. ಸತ್ಯಯುಗದಲ್ಲಿ ಸಂಪೂರ್ಣ ವಿಶ್ವದ ಮೇಲೆ ನೀವು ವಿಜಯಿಗಳಾಗಿದ್ದೀರಿ. ಗಾಯನ ಕೂಡ ಇದೆ. ಶಿವತಂದೆ ನೀವು ಯಾವ ಪ್ರಾಪ್ತಿಯನ್ನು ನೀಡುತ್ತೀರೋ ಆ ಪ್ರಾಪ್ತಿಯನ್ನು ಜಗತ್ತಿನಲ್ಲಿ ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ ಎಂದು. ಪರಮಾತ್ಮ ತಂದೆ ಯಾವ ಪ್ರಾಪ್ತಿಯನ್ನು ನೀಡುತ್ತಾರೋ ಅಂತಹ ಪ್ರಾಪ್ತಿಯನ್ನು ನೀಡುವ ಶಕ್ತಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಅರ್ಧ ಕಲ್ಪದವರೆಗೂ ಸುಖವನ್ನು ನೀಡುವಂತಹ ಶಕ್ತಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಸುಖಿಗಳಾಗಿದ್ದೀರಿ. ನಿಮ್ಮ ಬಳಿ ಅಪಾರ ಧನ ಸಂಪತ್ತು ಇತ್ತು, ನಿಮ್ಮ ಬಳಿ ಎಷ್ಟೊಂದು ವಜ್ರ ವೈಡೂರ್ಯ ಇತ್ತು. ನಂತರ ಯಾರು ಅಂತ್ಯದಲ್ಲಿ ಬರುತ್ತಾರೋ ಅವರ ಕೈಗೆ ಆ ವಜ್ರ ವೈಡೂರ್ಯ ಸಿಗುತ್ತದೆ. ವರ್ತಮಾನ ಸಮಯದಲ್ಲಿ ಅಂತಹ ಅಮೂಲ್ಯವಾದ ವಜ್ರ ವೈಡೂರ್ಯ ನೋಡಲೂ ಕೂಡ ಸಿಗುವುದಿಲ್ಲ. ಅಂದ ಮೇಲೆ ನೀವೀಗ ದ್ವಾಪರ ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಎಷ್ಟು ಅಂತರ ಇದೆ ಅನ್ನುವುದನ್ನು ನೋಡುತ್ತಿದ್ದೀರಾ ತಾನೆ? ನೀವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗುತ್ತೀರಾ. ನೀವೇ ಪೂಜ್ಯರು, ನಂತರ ನೀವೇ ಪೂಜಾರಿಗಳಾಗುತ್ತೀರಾ. ಪರಮಾತ್ಮ ತಂದೆ ಯಾರನ್ನೂ ಪೂಜಾರಿಯನ್ನಾಗಿ ಮಾಡುವುದಿಲ್ಲ. ಆದರೆ ಪೂಜಾರಿಗಳ ಜಗತ್ತಿಗೆ ನೀವು ಬರುತ್ತೀರಾ. ಪರಮಾತ್ಮ ತಂದೆ ಸದಾ ಪೂಜ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಪೂಜಾರಿ ಆಗುವುದಿಲ್ಲ. ನಿಮ್ಮನ್ನು ಪೂಜಾರಿಯಿಂದ ಪೂಜ್ಯರನ್ನಾಗಿ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ನಿಮ್ಮನ್ನು ಪೂಜಾರಿಯನ್ನಾಗಿ ಮಾಡುವುದು ರಾವಣನ ಕರ್ತವ್ಯ ಆಗಿದೆ.
ನೀವೇ ಪೂಜ್ಯರಾಗುತ್ತೀರಾ, ನಂತರ ನೀವೇ ಪೂಜಾರಿಗಳಾಗುತ್ತೀರಾ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವು ಕೂಡ ಈ ಮಾತನ್ನು ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಯಾರನ್ನು ಬೇಕಾದರೂ ಶ್ರೀಮಂತರನ್ನಾಗಿ ಮಾಡುವುದು ಮತ್ತು ಯಾರನ್ನು ಬೇಕಾದರೂ ಬಡವರನ್ನಾಗಿ ಮಾಡುವುದು ನನ್ನ ಕೈಯಲ್ಲಿ ಇದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಈಗ ಶ್ರೀಮಂತರಾಗಿದ್ದಾರೋ ಅವರು ಅವಶ್ಯವಾಗಿ ಬಡವರಾಗಲೇಬೇಕು, ಅವರು ಅವಶ್ಯವಾಗಿ ಬಡವರಾಗುತ್ತಾರೆ. ಅವರ ಪಾತ್ರವೇ ಈ ರೀತಿ ಫಿಕ್ಸ್ ಆಗಿದೆ. ಶ್ರೀಮಂತರು ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳಲು ಸಾಧ್ಯ ಇಲ್ಲ. ಧನವಂತರಿಗೆ ಬಹಳಷ್ಟು ಅಹಂಕಾರ ಇರುತ್ತದೆ. ಶ್ರೀಮಂತರಿಗೆ ನಾನು ಇಷ್ಟು ದೊಡ್ಡ ಶ್ರೀಮಂತ, ಇಷ್ಟು ದೊಡ್ಡ ವ್ಯಕ್ತಿ ಅನ್ನುವ ಅಹಂಕಾರ ಬಹಳಷ್ಟು ಇರುತ್ತದೆ. ನನ್ನ ಬಳಿ ಇಂತಿಂತಹ ವಸ್ತು ಇದೆ ಎಂದು ಶ್ರೀಮಂತರಿಗೆ ಅಹಂಕಾರ ಇರುತ್ತದೆ. ಆ ಅಹಂಕಾರವನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವಾಗ ಶ್ರೀಮಂತರು ಇಲ್ಲಿ ಪರಮಾತ್ಮ ತಂದೆಗೆ ಹಣವನ್ನು ನೀಡಲು ಬರುತ್ತಾರೋ ಆಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನಿಮ್ಮ ಹಣದ ಅವಶ್ಯಕತೆ ಇಲ್ಲ, ನಿಮ್ಮ ಹಣವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಯಾವಾಗ ನನಗೆ ಅವಶ್ಯಕತೆ ಇರುತ್ತದೆಯೋ ಆಗ ಪುನಃ ನಾನು ನಿಮ್ಮಿಂದ ಹಣವನ್ನು ತೆಗೆದುಕೊಳ್ಳುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ನೋಡುತ್ತಾರೆ, ಇವರು ನೀಡುವಂತಹ ಹಣ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಏಕೆಂದರೆ ಇವರಿಗೆ ಸ್ವಯಂನ ಅಹಂಕಾರ ಬಹಳಷ್ಟು ಇದೆ ಎಂದು ತಂದೆ ನೋಡುತ್ತಾರೆ. ಅಂದ ಮೇಲೆ ಎಲ್ಲವೂ ತಂದೆಯ ಕೈಯಲ್ಲಿ ಇದೆ. ಯಾರಿಂದ ಬೇಕಾದರೂ ಪರಮಾತ್ಮ ತಂದೆ ಹಣವನ್ನು ಸ್ವೀಕಾರ ಮಾಡಬಹುದು. ಪರಮಾತ್ಮ ತಂದೆ ಯಾರಿಂದ ಬೇಕಾದರೂ ಹಣವನ್ನು ಸ್ವೀಕಾರ ಮಾಡದೆ ಹಾಗೇ ಇರಬಹುದು. ಅನ್ಯರಿಂದ ಹಣವನ್ನು ಸ್ವೀಕಾರ ಮಾಡುವುದು ಅಥವಾ ಸ್ವೀಕಾರ ಮಾಡದೇ ಇರುವುದು ಪರಮಾತ್ಮ ತಂದೆಯ ಕೈಯಲ್ಲಿ ಇದೆ. ಪರಮಾತ್ಮ ತಂದೆ ಹಣವನ್ನು ತೆಗೆದುಕೊಂಡು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆಗೆ ಹಣದ ಅವಶ್ಯಕತೆ ಇಲ್ಲ. ಇಲ್ಲಿ ಮಕ್ಕಳಿಗೋಸ್ಕರ ಮನೆಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಮಕ್ಕಳು ಮಧುಬನಕ್ಕೆ ಬಂದು ತಂದೆಯ ಜೊತೆ ಮಿಲನವನ್ನು ಮಾಡಿ ವಾಪಸ್ ಹೋಗಬೇಕು. ನೀವು ಸದಾ ಮಧುಬನದಲ್ಲೇ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಹಣದ ಅವಶ್ಯಕತೆ ನನಗೆ ಏನಿದೆ ಎಂದು ತಂದೆ ಕೇಳುತ್ತಾರೆ. ನಾನು ಇಲ್ಲಿ ಯಾವುದೇ ಆಯುಧ ಅಥವಾ ಬಾಂಬ್ಸ್ ಅನ್ನು ಖರೀದಿ ಮಾಡಿ ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈಗ ನೀವೆಲ್ಲರೂ ಯುದ್ಧದ ಮೈದಾನದಲ್ಲಿ ಇದ್ದೀರಾ. ನೀವು ಇಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದನ್ನು ಬಿಟ್ಟು ಬೇರೆ ಯಾವ ಕೆಲಸವನ್ನೂ ಮಾಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮಗೆ ಇಷ್ಟೊಂದು ಶಕ್ತಿ ಪ್ರಾಪ್ತಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಬಹಳಷ್ಟು ಶಕ್ತಿ ಸಿಗುತ್ತದೆ ಎಂದು ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ. ನಿಮ್ಮ ಈ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನೂ ಕೂಡ ತಮ್ಮ ಸಮಾನ ಶಕ್ತಿಶಾಲಿ ಆತ್ಮರನ್ನಾಗಿ ಮಾಡುತ್ತಾರೆ. ಎಲ್ಲದಕ್ಕೂ ಆಧಾರ ನೆನಪಿನ ಯಾತ್ರೆಯಾಗಿದೆ. ನೀವೀಗ ಈ ಜ್ಞಾನವನ್ನು ಕೇಳುತ್ತಿದ್ದೀರಾ. ಜ್ಞಾನವನ್ನು ಕೇಳಿದ ನಂತರ ಆ ಜ್ಞಾನದ ಬಗ್ಗೆ ನಿಮ್ಮ ಬುದ್ಧಿಯಲ್ಲಿ ಮಂಥನ ನಡೆಯುತ್ತಿರಬೇಕು. ಹೇಗೆ ಆಕಳು ಹುಲ್ಲನ್ನು ತಿನ್ನುತ್ತದೆ, ಹುಲ್ಲನ್ನು ತಿಂದ ನಂತರ ಇಡೀ ದಿನ ಆ ಹುಲ್ಲನ್ನು ಮೆಲುಕು ಹಾಕುತ್ತಿರುತ್ತದೆ. ಇಡೀ ದಿನ ಆಕಳು ಬಾಯನ್ನು ಆಡಿಸುತ್ತಿರುತ್ತದೆ. ಅಂದ ಮೇಲೆ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನೀವು ಕೂಡ ಇಡೀ ದಿನ ಜ್ಞಾನದ ಮಾತಿನ ಬಗ್ಗೆ ಬಹಳಷ್ಟು ವಿಚಾರವನ್ನು ಮಾಡಿ. ಈ ಜ್ಞಾನದ ಬಗ್ಗೆ ನಾನು ಪರಮಾತ್ಮ ತಂದೆಯನ್ನು ಏನನ್ನು ಕೇಳಲಿ ಎಂದು ಇಡೀ ದಿನ ವಿಚಾರವನ್ನು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ. ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಸತೋ ಪ್ರಧಾನರಾಗುತ್ತೀರಾ. ಗುರಿ ಉದ್ದೇಶ ಅಂತೂ ನಿಮ್ಮ ಸಮ್ಮುಖದಲ್ಲಿ ಇದೆ, ನಿಮಗೆ ಗೊತ್ತಿದೆ. ನಾವೀಗ ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು, ಹದಿನಾರು ಕಲಾ ಸಂಪನ್ನರಾಗಬೇಕು. ಆಂತರ್ಯದಲ್ಲಿ ಸ್ವಾಭಾವಿಕವಾಗಿ ನಿಮಗೆ ಈ ವಿಚಾರ ಇರಬೇಕು. ಈಗ ನಾವು ಯಾರಿಗೂ ನಿಂದನೆಯನ್ನು ಮಾಡಬಾರದು, ನಮ್ಮ ಮೂಲಕ ಯಾವುದೇ ಪಾಪದ ಕಾರ್ಯ ನಡೆಯಬಾರದು. ಈಗ ನೀವು ಯಾವುದೇ ಉಲ್ಟಾ ಕರ್ಮವನ್ನು ಮಾಡಬಾರದು. ನಂಬರ್ ಒನ್ ಅಂದರೆ ದೇವಿ ದೇವತೆಗಳಾಗಿದ್ದಾರೆ. ಪುರುಷಾರ್ಥದ ಮೂಲಕ ದೇವತೆಗಳು ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಎಂದು ಗಾಯನ ಇದೆ. ಯಾರನ್ನಾದರೂ ಸಾಯಿಸುವುದು ಇದು ಕೂಡ ಹಿಂಸೆಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಪುನಃ ಅಂತರ್ಮುಖಿಗಳಾಗಿ ಸ್ವಯಂ ಅನ್ನು ನೋಡಿಕೊಳ್ಳಿ. ಅಹಿಂಸೋ ಪರಮೋ ಧರ್ಮಿ ಆಗಿದ್ದಂತಹ ನಾನು ಹೇಗೆ ಹಿಂಸಕ ಆದೆ ಎಂದು, ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ಇಡೀ ದಿನದಲ್ಲಿ ಎಷ್ಟು ಸಮಯ ತಂದೆಯ ನೆನಪು ನನಗೆ ಇರುತ್ತದೆ, ನಾನು ಎಷ್ಟು ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಜೊತೆಗೆ ಮನಸ್ಸು ಎಷ್ಟು ಜೋಡಣೆ ಆಗಬೇಕು ಅಂದರೆ ಎಂದೂ ಕೂಡ ತಂದೆಯ ನೆನಪು ಮರೆಯಬಾರದು. ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವೆಲ್ಲರೂ ನನ್ನ ಸಂತಾನರಾಗಿದ್ದೀರಾ, ನೀವು ಅನಾದಿಯಿಂದ ನನಗೆ ಸಂತಾನರಾಗಿದ್ದೀರಾ. ಜಗತ್ತಿನಲ್ಲಿ ಪ್ರಿಯತಮ ಮತ್ತು ಪ್ರಿಯತಮೆಯರಿರುತ್ತಾರೆ. ಲೌಕಿಕ ಜಗತ್ತಿನ ಪ್ರಿಯತಮ ಪ್ರಿಯತಮೆಯರು ಶಾರೀರಿಕ ರೂಪದಲ್ಲಿ ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡುತ್ತಾರೆ. ಅಂದರೆ ಲೌಕಿಕ ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರ ಶರೀರವನ್ನು ನೆನಪು ಮಾಡುತ್ತಾರೆ. ಲೌಕಿಕ ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡಿದಾಗ ಒಬ್ಬರಿಗೆ ಇನ್ನೊಬ್ಬರ ಸಾಕ್ಷಾತ್ಕಾರ ಆಗುತ್ತದೆ. ನಂತರ ಅವರ ಶರೀರ ಮಾಯ ಆಗಿ ಬಿಡುತ್ತದೆ. ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡಿದಾಗ ಅವರು ಇವರ ಸಮ್ಮುಖದಲ್ಲಿ ಕಾಣಿಸುತ್ತಾರೆ. ಅವರ ನೆನಪಿನಲ್ಲಿ ಅದೇ ಖುಷಿಯಲ್ಲೇ ಅವರು ಊಟವನ್ನು ಮಾಡುತ್ತಾರೆ, ಅವರ ನೆನಪಿನಲ್ಲೇ ನೀರನ್ನು ಕುಡಿಯುತ್ತಾರೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಿಮ್ಮ ಈ ನೆನಪಿನಲ್ಲಿ ಬಹಳಷ್ಟು ಶಕ್ತಿ ಇದೆ. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡುತ್ತಿರುತ್ತೀರಾ. ಈಗ ಪುನಃ ನಿಮಗೆ ನಿಮ್ಮ ಭವಿಷ್ಯದ ಪದವಿಯ ನೆನಪು ಕೂಡ ಬರುತ್ತದೆ. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡುತ್ತೀರಾ, ಅದರ ಜೊತೆಗೆ ಭವಿಷ್ಯದ ಪದವಿಯ ನೆನಪು ಕೂಡ ನಿಮಗೆ ಬರುತ್ತದೆ. ವಿನಾಶದ ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ಮುಂದೆ ಹೋದಂತೆ ಬೇಗ ಬೇಗ ವಿನಾಶದ ಸಾಕ್ಷಾತ್ಕಾರ ಆಗುತ್ತದೆ. ನಂತರ ನೀವು ಹೇಳಬಹುದು, ಈಗ ವಿನಾಶ ಆಗುತ್ತದೆ ಎಂದು. ಯಾವಾಗ ಅಂತ್ಯದಲ್ಲಿ ನಿಮಗೆ ವಿನಾಶದ ಸಾಕ್ಷಾತ್ಕಾರ ಆಗುತ್ತದೆಯೋ ಆಗ ನೀವು ಎಲ್ಲರಿಗೂ ಈಗ ವಿನಾಶ ಆಗುತ್ತದೆ ಎಂದು ಹೇಳಬಹುದು. ಈಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಅಂತ್ಯದಲ್ಲಿ ನೀವು ಎಲ್ಲರಿಗೂ ಹೇಳಬಹುದು. ಈ ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ. ಅಂತ್ಯದಲ್ಲಿ ಯಾವ ವಸ್ತುವೂ ನೆನಪಿಗೆ ಬರಬಾರದು ಎಂದು ಬ್ರಹ್ಮ ತಂದೆ ಮೊದಲೇ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಈಗ ನಾವು ನಮ್ಮ ರಾಜಧಾನಿಗೆ ಹೋಗಬೇಕು. ಹೊಸ ಜಗತ್ತಿಗೆ ನಾವು ಅವಶ್ಯವಾಗಿ ಹೋಗಬೇಕು. ಯೋಗದ ಶಕ್ತಿಯ ಮೂಲಕ ನಮ್ಮ ಪಾಪವನ್ನು ನಾಶ ಮಾಡಿಕೊಳ್ಳಬೇಕು. ಯೋಗ ಬಲದಿಂದ ಪಾಪವನ್ನು ನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಗಳಿಗೆ ಗಳಿಗೆಗೂ ಮಕ್ಕಳು ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ? ಏಕೆಂದರೆ ಇದು ಬಹಳ ಸೂಕ್ಷ್ಮ ಮಾತಾಗಿದೆ. ಪರಮಾತ್ಮ ತಂದೆ ಸರ್ಪದ ಉದಾಹರಣೆಯನ್ನು ನೀಡುತ್ತಾರೆ, ಭ್ರಮರಿಯ ಉದಾಹರಣೆಯನ್ನು ನೀಡುತ್ತಾರೆ. ಇದೆಲ್ಲ ಈ ಸಮಯದ ಉದಾಹರಣೆಯಾಗಿದೆ. ಭ್ರಮರಿ ಕೂಡ ಚಮತ್ಕಾರವನ್ನು ಮಾಡಿ ತೋರಿಸುತ್ತದೆ. ಈಗ ಮಕ್ಕಳಾದ ನೀವು ಭ್ರಮರಿಗಿಂತ ಹೆಚ್ಚು ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ, ನೀವೀಗ ಜ್ಞಾನದ ಬೂಬು ಮಾಡುತ್ತಾ ಇರಿ, ಕೊನೆಗೂ ಅವರು ಜಾಗೃತರಾಗುತ್ತಾರೆ ಎಂದು. ಎಲ್ಲರೂ ಎಲ್ಲಿಗೆ ಹೋಗಲು ಸಾಧ್ಯ? ಎಲ್ಲರೂ ನಿಮ್ಮ ಬಳಿಯೇ ಬರಬೇಕು. ಎಲ್ಲರೂ ನಿಮ್ಮ ಬಳಿ ಬರುತ್ತಾ ಹೋಗುತ್ತಾರೆ. ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತಾ ಹೋಗುತ್ತದೆ. ಈಗ ನೀವು ಬಹಳ ಕಡಿಮೆ ಜನ ಇದ್ದೀರಾ, ನಂತರ ನಿಮ್ಮ ಸಂಖ್ಯೆ ಜಾಸ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಬಗ್ಗೆ ಬಹಳಷ್ಟು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಯಾವ ಜ್ಞಾನವನ್ನು ಕೇಳಿದ್ದೀರೋ ಆ ಜ್ಞಾನವನ್ನು ಮೆಲುಕು ಹಾಕಬೇಕು. ಅಂತರ್ಮುಖಿಗಳಾಗಿ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ ಅಥವಾ ಇಲ್ಲವೋ, ನಾನು ಎಂದೂ ತಂದೆಯ ನೆನಪನ್ನು ಮರೆಯುವುದಿಲ್ಲ ತಾನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಯಾವುದೋ ಪ್ರಶ್ನೆಯನ್ನು ಕೇಳುತ್ತಾ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯದೆ ನೆನಪಿನ ಯಾತ್ರೆಯ ಮೂಲಕ ಸ್ವಯಂ ಅನ್ನು ಪಾವನ ಮಾಡಿಕೊಳ್ಳಬೇಕು. ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ವಿಚಾರವೂ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಒಬ್ಬ ತಂದೆಯ ನೆನಪಿನಲ್ಲಿ ಇರುವಂತಹ ಅಭ್ಯಾಸವನ್ನು ಈಗಿನಿಂದಲೇ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ದೃಢ ಸಂಕಲ್ಪ ಅನ್ನುವ ವ್ರತದ ಮೂಲಕ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮರು ಆಗಿ. ಮಹಾನ್ ಆತ್ಮರು ಆಗುವುದಕ್ಕೋಸ್ಕರ ಪವಿತ್ರತೆಯೇ ಮುಖ್ಯ ಆಧಾರ ಆಗಿದೆ. ಈ ಪವಿತ್ರತೆ ಅನ್ನುವ ವ್ರತವನ್ನು ಪ್ರತಿಜ್ಞೆಯ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳುವುದು ಅಂದರೆ ಮಹಾನ್ ಆತ್ಮರು ಆಗುವುದಾಗಿದೆ. ಯಾವುದೇ ದೃಢ ಸಂಕಲ್ಪ ಅನ್ನುವ ವ್ರತ ವೃತ್ತಿಯನ್ನೇ ಪರಿವರ್ತನೆ ಮಾಡಿಬಿಡುತ್ತದೆ. ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿಕೊಳ್ಳುವುದು ಅಂದರೆ ನಿಮ್ಮ ವೃತ್ತಿಯನ್ನು ಶ್ರೇಷ್ಠ ಮಾಡಿಕೊಳ್ಳುವುದು. ವ್ರತವನ್ನು ಮಾಡುವುದು ಅಂದರೆ ಸ್ಥೂಲ ರೂಪದಲ್ಲಿ ಪತ್ತೆಯನ್ನು ಮಾಡುವುದು, ಮನಸ್ಸಿನಲ್ಲಿ ಪಕ್ಕಾ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳುವುದು. ಅಂದ ಮೇಲೆ ಪಾವನ ಆಗುವಂತಹ ವ್ರತವನ್ನು ಧಾರಣೆ ಮಾಡಿಕೊಂಡಿದ್ದೀರಾ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಅನ್ನುವ ಸೋದರತ್ವದ ವೃತ್ತಿಯನ್ನು ರೂಪಿಸಿಕೊಂಡಿದ್ದೀರಾ. ಈ ವೃತ್ತಿಯ ಮೂಲಕ ಬ್ರಾಹ್ಮಣ ಆತ್ಮರಾದ ನೀವು ಮಹಾನ್ ಆತ್ಮರು ಆಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ವ್ಯರ್ಥದಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಬೇಕು ಅಂದರೆ ನಿಮ್ಮ ಬಾಯಲ್ಲಿ ದೃಢ ಸಂಕಲ್ಪ ಅನ್ನುವ ಬಟನ್ ಅನ್ನು ಹಾಕಿಕೊಳ್ಳಿ. ಯಾವಾಗ ಬಾಯಲ್ಲಿ ದೃಢ ಸಂಕಲ್ಪ ಅನ್ನುವ ಬಟನ್ ಇರುತ್ತದೆಯೋ ಆಗ ನಮ್ಮ ಬಾಯಿಯ ಮೂಲಕ ವ್ಯರ್ಥ ಶಬ್ದಗಳು ಬರುವುದಿಲ್ಲ. ಆಗ ನಾವು ವ್ಯರ್ಥದಿಂದ ಮುಕ್ತಾಗಲು ಸಾಧ್ಯ. ಒಳ್ಳೆಯದು. Omshanti.